ಇವತ್ತು ನಮ್ಮ ಮನೆಯಲ್ಲಿ ಕಳಲೆ ಬಂದಿದೆ. ಈ ಕಳಲೆನ ಸಿಪ್ಪೆ ತೆಗೆದು ಸ್ಲೈಸ್ ಮಾಡಿ ನೀರಲ್ಲಿ ಹಾಕಬೇಕು. ಯಾಕಂದ್ರೆ ಅದರಲ್ಲಿ ಜೈವಿಕವಾದಂಥ ಒಂದು ವಿಷದಂಶ ಇರುತ್ತೆ. ಅದು ನಾರ್ತ್ ಈಸ್ಟ್ ಅಸ್ಸಾಮು, ಮೇಘಾಲಯ ಆ ಕಡೆ ಇರುವಂಥ ಕಳಲಿನಲ್ಲಿ ಅದು ಕಡಿಮೆ ಇದೆ ಆ ಜೈವಿಕ ವಿಷ. ಈ ಮಲೆನಾಡಿನ ಪಶ್ಚಿಮ ಘಟ್ಟದಲ್ಲಿ ಈ ಬಿದಿರಿನ ಟೆಂಡರ್ ಬೊಂಬುನಲ್ಲಿ ಏನಿದೆ ಕಳಲೆ ಅಂತ ಏನು ಹೇಳ್ತೀವಿ, ಇದರಲ್ಲಿ ಜೈವಿಕ ವಿಷದ ಅಂಶ ಜಾಸ್ತಿ ಇದೆ. ಹಾಗಾಗಿ ನಾವು 3-4 ದಿನ ನಾವು ನೀರಲ್ಲಿ ನೆನೆಸಿ ನೀರು ಬದಲಿಸಿ ಅದರ ವಿಷದ ಅಂಶ ತೆಗಿಬೇಕು. ಈ ಸಿಪ್ಪೆಗಳಿರುತ್ತಲ್ಲ, ಏನು ಕಳಲೆ, ಟೆಂಡರ್ ಬೊಂಬು, ಬಿದಿರಿನ ಚಿಗುರು, ಇದನ್ನ ಕತ್ತರಿಸಿ ತಂದು ನಾವು ಸಿಪ್ಪೆ ತೆಗಿತೀವಲ್ಲ, ಈ ಸಿಪ್ಪೆನ ಜಾನುವಾರುಗಳಿಗೆ ಕೊಟ್ಬಿಟ್ರೆ ಅವಕ್ಕೂ ಕೂಡ ದೇಹಕ್ಕೆ ವಿಷದಂಶ ಸೇರುತ್ತೆ. ಕೆಲವೊಮ್ಮೆ ದನಗಳು ಸಾಯ್ತದೆ, ಎಮ್ಮೆ ಸಾಯುತ್ತೆ ಅನ್ನೋ ಉದಾಹರಣೆಗಳು ಇದೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಜಾನುವಾರುಗಳಿಗೆ ಕೊಡಬಾರ್ದು. ಅದೇ ಬಿದಿರ ಮಟ್ಟಿನಲ್ಲಿ, ಬಿದಿರ ಮೆಳೆನಲ್ಲಿ ಜಾನುವಾರುಗಳ ತಿಂದರೆ ಅವಕ್ಕೇನೂ ಆಗಲ್ಲ. ಬನ್ನಿ ನಾವೀಗ ಈ ಕಳಲೆಯ ಸ್ವಚ್ಛತೆ ಮಾಡೋದನ್ನ ನೋಡೋಣ ಬನ್ನಿ.
ಚಾಪಿಂಗ್ ಪ್ಲೇಟ್ ತಯಾರು ಮಾಡ್ಕೊಳ್ಳಿ, ಚಾಕು ತಯಾರಿ ಮಾಡಿಟ್ಕೊಳ್ಳಿ, ಕತ್ತರಿಸಿದ ಕಳಲೆ ಹಾಕಲಿಕ್ಕೆ ನೀರಿರುವಂಥ ಒಂದು ಪಾತ್ರೆ ತಯಾರಿಸ್ಕೊಳ್ಳಿ, ಕಳಲೆ ಸಿಪ್ಪೆ ಹಾಕೋಕ್ಕೆ ಒಂದು ಬಕೆಟು ಅಥವಾ ಒಂದು ಟಬ್ಬನ್ನು ಇಟ್ಕೊಳ್ಳಿ. ಇವನ್ನೆಲ್ಲ ಸರಿಯಾಗಿ ಇಟ್ಕೊಂಡ್ಬಿಟ್ಟು ನಾವು ಕಳಲೆ ಸಿಪ್ಪೆ ತೆಗೆಯುವ ಕೆಲಸವನ್ನು ಪ್ರಾರಂಭಿಸಬೇಕಾಗತ್ತೆ. ಹೇಗಂತೇಳಿದ್ರೆ ನೋಡಿ, ಈಗ
ಈ ಸಿಪ್ಪೆನ ತೆಗಿಬೇಕು.
ಬಿದಿರಿನ ಗಣ್ಣುಗಳಿರುತ್ತಲ್ಲ, ಅಲ್ಲಿಂದ ಅದು ಪ್ರಾರಂಭ ಆಗಿರುತ್ತೆ ಆ ಸಿಪ್ಪೆ. ಅಲ್ಲಿ ಸಣ್ಣ ಚಾಕುನಲ್ಲಿ ಕತ್ತರಿಸ್ಕೊಬಿಟ್ರೆ ಈ ಸಿಪ್ಪೆಗಳನ್ನು ತೆಗಿಲಿಕ್ಕೆ ಭಾಳ ಸುಲಭ. ಇದನ್ನೆಲ್ಲ ಸಿಪ್ಪೆನ ತಕ್ಕೊತ ತೆಗೆದ ಸಿಪ್ಪೆನ ಟಬ್ನಲ್ಲಿ ಹಾಕ್ಕೊತ ಹೋಗಬೇಕು. ಆವಾಗ ನೋಡಿ, ಒಳಭಾಗದಲ್ಲಿ ಬಿದಿರಿನ ತಿರುಳಿರುವಂಥದ್ದು ಕಾಣುತ್ತೆ ನಿಮಗೆ. ಅಲ್ಲೊಂದು ವಿಶೇಷ ಇದೆ, ಏನಂತೇಳಿದರೆ ಅದು ಬಹಳ ಮೃದು ಇರುತ್ತೆ. ಬೆಳೆದಿದ್ದಾದರೆ ಅದು ಒಳಗಡೆ ಅದರದ ಬಿದಿರಿನ ಗಟ್ಟಿತನಕ್ಕೆ ಬದಲಾಗುವಂಥ ಹಂತದಲ್ಲಿರೋದ್ರಿಂದ ಅದು ಗಟ್ಟಿ ಇರುತ್ತೆ, ಅದನ್ನು ತಿನ್ನಲಿಕ್ಕಾಗಲ್ಲ. ಇಲ್ಲಿ ನೋಡಿ, ಈ ರೀತಿ ಕಟ್ಟಾಗ್ತಾ ಇರುತ್ತೆ, ಸಲೀಸಾಗಿ ಕಟ್ಟಾಗತ್ತೆ.
ಅದು ಕರಕ್ ಅಂತ ಶಬ್ದ ಬರುತ್ತೆ, ಅಂದರೆ ಅಲ್ಲಿ ನಿಲ್ಲಿಸಿ ಮತ್ತೆ ಇನ್ನೊಂದು ಸಿಪ್ಪೆ ತಗೋಬೇಕು. ಅದನ್ನು ತೆಗೆದ್ರ ಮೇಲೆ ಅದರ ಒಳಗಡೆ ಮತ್ತೆ ಮೃದುವಾದ ಅಂಶ ಇರುತ್ತೆ. ಆ ಮೃದುವಾದ tenderbambooshoot ಏನಿದೆಯಲ್ಲ, ಕಳಲೆ ಇದೆಯಲ್ಲ, ಅದನ್ನು ನಾವು ಆಹಾರಕ್ಕೆ ಉಪಯೋಗಿಸೋಂಥದ್ದು. ಇದನ್ನು ಈ ರೀತಿ ತಕ್ಕೊತ ಹೋಗಬೇಕು. ಅದು ನಿಮಗೆ ತೆಗಿತಾ ತೆಗಿತಾ ಚಾಕುನಲ್ಲೇ ಅದು ಶಬ್ದ ಗೊತ್ತಾಗ್ಬಿಡುತ್ತೆ. ಆ ಶಬ್ದ ಕರಕ್ ಅಂತ ಬಂತಂದರೆ ಅದು ಬಳಸಬಾರ್ದು. ಮೃದು ಇರುವಂಥ ಅಂಶದ ಇದನ್ನು ಚಕ್ರಾಕಾರದಲ್ಲಿ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಕಳಲೆಗಳನ್ನು ಸಿಪ್ಪೆ ತಕ್ಕೊಂಡು ಈ ರೀತಿ ಚಕ್ರಾಕಾರವಾಗಿ ತುಂಡರಿಸ್ತಾ ಹೋಗಬೇಕು. ನಂತರದಲ್ಲಿ ನಿಮಗೆ ಬೇಕಾಗಿದ್ದ ಗಾತ್ರಕ್ಕೆ ಅದನ್ನು ಮತ್ತೊಂದು ಸರಿ ತುಂಡು ಮಾಡ್ಕೋಬೇಕು. ಇದೆಲ್ಲ ತುಂಡರಿಸಿದ್ರ ಮೇಲೂ ಕೂಡ ಅದನ್ನು 3-4 ದಿನ ನೀರಿನಲ್ಲಿ ಇಟ್ಟು ನೀರನ್ನು ಬದಲಾಯಿಸ್ತಾ ಹೋಗಬೇಕು. ಇಲ್ಲಿ ಮಾಡ್ತಾ ಇರುವಂಥ ಕಳಲೆನ ಅದನ್ನು ಕಳಲೆ ಸಾರಿಗೆ ಮತ್ತು ಬಿರಿಯಾನಿಗೆ, ವಿವಿಧ ವಿವಿಧ ರೀತಿಯ ಅಡುಗೆಗೆ ನೀವು ಅದನ್ನು ಬಳಸ್ಬೋದು. ಆದರೆ ಇದನ್ನು ಕತ್ತಿನಲ್ಲಿ ಕೂಡ ಭಾಳ ಸಲೀಸಾಗಿ ಟ್ರೆಡಿಷನಲ್ ಮೆಥಡಲ್ಲಿ ಕಟ್ ಮಾಡುವಂಥ ಕೌಶಲ್ಯತೆ ಹೊಂದೋರು ಇದ್ದಾರೆ.
ಇದೇನು ದೊಡ್ಡ ಕಳಲೆ ತುಂಡುಗಳಿದೆ, ಕಳಲೆ ಬಿರಿಯಾನಿ ಮಾಡಲಿಕ್ಕೆ ನೋಡಿ, ಇದಷ್ಟು ತುಂಡರಿಸಿ ಆಯಿತು. ಇದನ್ನು ಕ್ಲೀನಾಗಿ ತೊಳೆದು ನೀರಲ್ಲಿ ಇಡಬೇಕು. ದಿನ ದಿನ ನೀರನ್ನು ಬದಲಾಯಿಸಬೇಕು. ಬದಲಾಯಿಸೋದ್ರಿಂದ ಅದರಲ್ಲಿರುವಂಥ ಜೈವಿಕ ವಿಷದ ಅಂಶ ಇರುತ್ತೆ, ಅದು ಹೊರಟೋಗುತ್ತೆ. ಇದರಲ್ಲಿ ನಾನು ಸ್ವಲ್ಪ ದೊಡ್ಡ ತುಂಡುಗಳನ್ನು ಕೂಡ ಮಾಡಿದ್ದೀನಿ. ಯಾಕಂತೇಳಿದರೆ ನಮ್ಮ bamboo shoot, tender bamboo shoot biryani, dum biryani ಮಾಡಬೇಕು. ಹಾಗಾಗಿ ಕಳಲೆ ದಮ್ ಬಿರಿಯಾನಿ. ಈಗಿನ ಯುವ ಜನಾಂಗ ಕಳಲೆ ಅಂದರೆ ಇಷ್ಟಪಡಿಲ್ಲ. ನಾವು ಮೊದಲಲ್ಲಿ ಟ್ರೆಡಿಷನಲ್ ಆಗಿ ಹೆಂಗಂದ್ರೆ ಸಣ್ಣಕ್ಕೆ ಮಾಡ್ತಾರೆ ತುಂಡು, ಸಣ್ಣ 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 ತುಂಡು ಮಾಡಿ ಅದನ್ನು ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಜೊತೆ ತಿನ್ನೋದು ಮಲೆನಾಡಿನಲ್ಲಿ ಒಂದು ಅಭ್ಯಾಸ. ಆದರೆ ಈಗಿನ ಮಕ್ಕಳಿಗೆ, ಈಗಿನ ಯುವ ಜನಾಂಗದವರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಅವ್ರಿಗೆ ಏನು ಮಾಡಬೇಕು ಅಂತೇಳಿದರೆ ಕಳಲೆ ಬಿರಿಯಾನಿ ಮಾಡಬೇಕು, ಕಳಲೆ ಫ್ರೈ ಮಾಡಬೇಕು, ಕಳಲೆ ಚಿಲ್ಲಿ ಮಾಡಬೇಕು, ಕಳಲೆ ಕಬಾಬ್ ಮಾಡಬೇಕು. ಅವಾಗ ಅವರು ಅದನ್ನು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಂದು ಕಳಲೆ ಬಿರಿಯಾನಿಯ ರೆಸಿಪಿನ ಇನ್ನೊಂದು 3-4 ದಿನದ ನಂತರದಲ್ಲಿ ನಿಮಗಿದು ತಯಾರಾದ ಮೇಲೆ ಹಾಕ್ತೀನಿ. ಇದು ಇವತ್ತಿನ ಕಳಲೆ ವಿಲೇವಾರಿ ಮಾಡಾಯಿತು. ನೋಡಿ ಸಿಪ್ಪೆ, ಇದು ಭಾಳ ಮುಖ್ಯವಾಗಿ ವಿಲೇವಾರಿ ಮಾಡಬೇಕು. ಯಾವುದೇ ಜಾನುವಾರುಗಳಿಗೆ ಇದು ಬಾಯಿಗೆ ಸಿಗಬಾರ್ದು, ಜಾನುವಾರು ತಿನ್ನಬಾರ್ದು. ತಿಂದರೆ ಅದರಲ್ಲಿ ವಿಷದ ಅಂಶ ಇರುತ್ತೆ, ಅವು ಮಾರಕ ಅವುಗಳ ಆರೋಗ್ಯಕ್ಕೆ. ಹಾಗಾಗಿ ಅವುಗಳಿಗೆ ಗೊತ್ತಾಗದಿದ್ದಂಗೆ ಇದನ್ನು ವಿಲೇವಾರಿ ಮಾಡಬೇಕು. ಇದು ತಯಾರಾಗಿದೆ.